ಆ ನರ್ಸಮ್ಮ ಬ್ಲೌಸು ಹರಿದೋಗಿತ್ತು. ಈ ಊರಲ್ಲಿ ಎಲ್ಲಪ್ಪ ಹೊಲಸ್ಕೊ ಬರೋದು? ಎಲ್ಲೋ ಟೈಲರ್ ಅಂಗಡಿನೇ ಕಾಣಿಸ್ತಾ ಇಲ್ವಲ್ಲ? ಆ ಅಂತೂ ಆಯ್ತು, ಇಲ್ಲ ಟೈಲರ್ ಅಂಗಡಿ ಕಾಣಿಸ್ತು. ಓ ಅಣ್ಣ, ತಲೆ ಎತ್ತಣ ಯಾಕೆ? ಕಿಟ್ಟೆ
ಓ ರಾಜ,
ಲೋ ಕಿಟ್ಟೆ, ಲೋ
ಏನ ರಾಜ, ಏನೋ ರಾಜ,
ನಿನ್ನ ನೋಡಿ ನಾನು ಸುಮಾರು ವರ್ಷಗಳಾಗೈತ್ ಕಣ.
ನೀನು ಅಷ್ಟೇ ಕಣ, ನೀನ್ ನೋಡಿ ತುಂಬಾ ದಿನಗಳೇ ಆಗೋಯ್ತು.
ಲೋ
ಅಷ್ಟೇ, ನಿನ್ ಕಾಂಪೌಂಡರ್ ಡ್ಯೂಟಿ ಎಲ್ಲಿ, ಯಾವ ಹಾಸ್ಪಿಟಲ್
ಲೋ ಈ ಊರಲ್ಲೇ ಕಣ ಬಂದು ಒಂದ್ ವಾರ ಆಯ್ತು. ಲೋ ಅದ್ ಸರಿ, ನೀನೇನ್ ಡ್ಯೂಟಿ ಮಾಡ್ತಾ ಇದ್ದೀರಾ?
ಹೇಳು? ಲೋ, ಇದೇ ಮನೆಯ ಬಾಡಿಗೆ ತಕೊಂಡು ಟೈಲರಿಂಗ್ ಕೆಲಸ ಮಾಡ್ತಾ ಇದೀನಿ ಕಣ.
ಲೋ ಕಿಟ್ಟ,
ಹೇಳು.
ಎಲ್ಲ ನಿನ್ನ ಹೆಂಡ್ರು ಮನೆಯಲ್ಲೇ ಇಲ್ಲ?
ಎಂಡ್ರು ನೋಡಿ ಇನ್ನೊಂದ್ಸಲ,
ಮನೆಯಲ್ಲೇ ಇಲ್ಲ. ಲೋ ಲೋ
ನೀನ್ ಯಾಕೋ ಬಡ್ಕ ಸಾಯ್ತಾ ಇದೀಯಾ?
ಲೋ ನಿನ್ನ ಹೆಂಡ್ರು ಬಾಂಡ್ ತನಕ ಹೋಗಿದಾಳ?
ಅಥು
ಲೋ ಕಿಟ್ಟ, ಹೆಂಡ್ರಿದ್ರೆ ಮದ್ವೆ ನೋಡಿದ್ದಕ್ಕ ನೀನ್ ಹೆಂಡ್ರ ನೋಡೇ ಇಲ್ಲ?
ಲೋ ರಾಜ, ಲೋ ರಾಜ, ಮದುವೆ ಆದ ಮೂರೇ ದಿನಕ್ಕೆ ನಾನು ಹೆಂಡ್ರು, ನಾನು ಟೈಲರು ಅಂತ ಪಕ್ಕದ ಮನೆ ಆಂಟಿಗೆ 90 ಹೊಲ್ಕೊಟ್ಟೆ.
ಆ ಆ ಆ
ಅಷ್ಟಕ್ಕೆ ನನ್ನ ಹೆಂಡ್ರು ಹೊಲ್ಕಟ್ರಂಡೆ ಮುನ್ಕೊಂಡು ಅಪ್ಪನ ಮನೆಗೆ ಹೋದಳು, ಬರ್ಲೇ ಇಲ್ಲ, ನಾನು ಕರೀಲೇ ಇಲ್ಲ.
ಆಯ್ತು, ಹಂಗಾದ್ರೆ ನೀನ್ ಒಂಟಿ ಬೇವರ್ಸಿ ನನ್ ಮಗ ಅನ್ನ. ಲೋ
ನಾನ್ಯಾಕೋ ಒಂಟಿ ಬೇವರ್ಸೆ ಆಗ್ಲೇ?
ಲೋ ಎಂಡ್ರು ಮನೇಲಿದ್ರೆ ಕಲ ಮಜಾ. ಅದು ಅಲ್ದೇನೆ ಕೈ ಬಳೆ ಸದ್ದು ಕಾಲ್ ಬಳೆ ಸದ್ದು ಮಾಡ್ತಾ ಇದ್ರೆ ಲೋ ಸ್ವರ್ಗ ಸ್ವರ್ಗ ಕಲ.
ಆಹಾ ಲೇ, ಆ ಸ್ವರ್ಗ ಮತ್ತೆ ನೋಡ್ಬೇಕು ಅಂತಾನೆ ಎರಡನೇ ಎರ್ತಿಯ ಮದುವೆ ಮಾಡ್ಕೊಂಡು ಬಂದೆ. ನಾನು ಹೆಂಡ್ರು ಟೈಲರ್ ಕೆಲಸ ಮಾಡ್ತಾಳೆ ಅನ್ಕೊಂಡು ನಿನ್ನಂತ ಪಡ್ಡೆ ಬಡ್ಡೆ ತಾವೋ ಚಡ್ಡಿ ಹೊಲ್ಕೊಡು, ಪ್ಯಾಂಟ್ ಹೊಲ್ಕೊಡು ಅಂತ ಚಡ್ಡಿನೂ ಹೊಲ್ಸ್ಕೊಂಡು ಪ್ಯಾಂಟ್ನು ಹೊಲ್ಸ್ಕೊಂಡು, ಯಾರೋ ಅಮಾಸಲ್ಲಿ ಹುಟ್ಟಿರೋ ಬಡ್ಡೆ ಇದ ಚಡ್ಡಿನೂ ಹೊಲ್ಸ್ಕೊಂಡ, ಅವಳಿಗೆ ಮಿಡ್ಡಿನೂ ಹಾಕ್ಸ್ಕೊಂಡು ಎಸ್ಕೇ ಬಾ ಊಟ.
ಅಯ್ಯಯ್ಯೋ ಲೋ, ಹಂಗಾರ ನೀನು ಒಂಟಿ ಬೇವರ್ಸಿ ನನ್ ಮಗ. ಲೋ ನಿನ್ ಸಂಸಾರದಲ್ಲೇ ಎರಡ್ ಟೈರ್ ಪಂಚರ್ಲಾ? ಲೋ ಏನಾರ ಸ್ಟೆಪ್ನಿ ಗಿಪ್ನಿ ಏನಾರ ಇಟ್ಟಿದ್ದಿಲ್ಲ?
ಸ್ಟೆಪ್ನಿ ಯಾಕ ಹುಡುಕ್ಲೆ? ಹೊಸ ಅಕ್ಕಿಗೆ ಗಾಳ ಹಾಕ್ತಾ ಇದೀನಿ, ಅಕ್ಕಿ ಹಾರಾಡ್ತಾರೆ, ಗಾಳ ಬೀಳ್ಬೇಕಷ್ಟೇ. ಮರ್ತ್ಬಿಟ್ಟಿದೆ. ಅದ್ ಸರಿ, ಏನ್ ಸಮಾಚಾರ ಬಂದಿದ್ದು?
ಲೋ ಕಿಟ್ಟ, ಈ ಊರಲ್ಲಿ ಹೆರಿಗೆ ಮಾಡೋ ನರ್ಸಮ್ಮನ್ ಬ್ಲೌಸು ಅರ್ಧೋಗ್ಬಿಟ್ಟಿತ್ಕಲ.
ಯಾರ್ದು?
ನರ್ಸಮ್ಮನ್ ಬ್ಲೌಸು.
ಹೌದರ್ದು. ನೀನ್ ಯಾಕೆ ಇಲ್ಲಿ ಬಂದಿದ್ದೆ?
ಲೋ ಬಂದ್ ಪೇಷಂಟ್ ಎಲ್ಲ ಏನ್ ಜೆಲ್ಲ ಸುರ್ಸ್ಕೊಂಡು ಅಲ್ಲೇ ನೋಡೋರು ಅಲ್ಲೇಯ.
ಎಲ್ಲಿ? ಅಲ್ಲಿ ಅಂದ್ರೆ
ಏ ಸುಮ್ಮನೆ ಆಮೇಲೆ ಅದ ನಾನು ಕಣ್ಣಾರ ನೋಡ್ದಾನೆ ಆ ಬ್ಲೌಸ್ ನ ಬಿಚ್ಚಿಸ್ಕೊಂಡ್ ಬಂದಿನ್ಕಲ. ಲೋ ತಕಲ ಹೊಲ್ಕೊಡು.
ಇನ್ನೇನ ಈ ಕಿಂಡಿಲಿ ಗುಡ್ಗೆನಳ್ಳಿ ಎಲ್ಲ ಕಾಣ್ತಾ ಇದಲ್ಲ. ಚಿತ್ರ ಇಲ್ಲ ಇವನಿ ಕಣೆ ಬಾರೆ.
ಚಿತ್ರ.
ಯಾರೆ ನೀನ್?